ವೀಕ್ಷಕರೇ, ಇವತ್ತು ನಾವು ನೋಡ್ತಾ ಇರುವಂತಹ Payasa Shiva ನಿಗೂ ಕೂಡ ಪ್ರಿಯವಾದಂತಹ Payasa ಅಂತ ಹೇಳಲ್ಪಡುತ್ತೆ. ಜೊತೆಗೆ ನಮ್ಮ ಅಜ್ಜಿ ಕಾಲದವರು ಬಹಳ ಮಾಡ್ತಾಯಿದ್ರು ಈ ಪಾಯಸನ. ಯಾಕೆ ಅಂತಂದರೆ ಇದು ದೇಹಕ್ಕೆ ತಂಪನ್ನು ತಂದುಕೊಡುತ್ತೆ ಅಂತ. ಇಬ್ಬರಿಗೆ ಸರಿ ಹೊಂದುವಂತೆ 4 ಚಮಚ ಬೇಳೆಗೆ ಅರ್ಧ ಲೋಟ ಅಕ್ಕಿಯನ್ನು ತೆಗೆದುಕೊಂಡಿದ್ದೀವಿ. ಇಲ್ಲಿ ನಾವು ಕಡಲೆಬೇಳೆ ಮತ್ತು ಅಕ್ಕಿಯನ್ನು ಸುಮಾರು 2 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೇವೆ. ಒಂದು ಕುಕ್ಕರ್ಗೆ ಅರ್ಧ ಲೋಟದಷ್ಟು ನೀರು ಮತ್ತು ಅರ್ಧ ಲೋಟದಷ್ಟು ಹಾಲನ್ನು ಹಾಕಿ ಒಂದು ಸಣ್ಣ ಕುದಿ ಬಂದ ಮೇಲೆ ಅದಕ್ಕೆ ನೆನೆಸಿರುವಂತಹ ಅಕ್ಕಿ ಮತ್ತು ಕಡಲೆಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಕುಕ್ಕರ್ನ ಲಿಡ್ ಕೂಡ ಇಲ್ಲಿ ಮುಚ್ಚಿ ಬೇಯಿಸ್ಕೊಳ್ಬೋದು. ಅದು ಬೇಯ್ತಾ ಇರುವಾಗಲೇ ಪಕ್ಕದಲ್ಲಿ ನಾವು ಒಂದು ಮಿಕ್ಸಿ ಜಾರಿಗೆ ಅರ್ಧ ಕಪ್ನಷ್ಟು ತೆಂಗಿನ ತುರಿ ಮತ್ತು 2 ಏಲಕ್ಕಿಯನ್ನು ಹಾಕಿ ಪೇಸ್ಟನ್ನು ರೆಡಿ ಮಾಡ್ಕೊಳ್ತೀವಿ. ರುಬ್ಕೊಳ್ಳುವಾಗ ನೀರಿನ ಬದಲು ಹಾಲನ್ನ ಹಾಕೋದ್ರಿಂದ ಪಾಯಸದ ಥಿಕ್ನೆಸ್ಸು ಚೆನ್ನಾಗಿ ಬರುತ್ತೆ. ರುಬ್ಬಿಕೊಂಡಂತಹ ಮಿಶ್ರಣವನ್ನು ಸೋಸಿ ಕೂಡ ಕುಕ್ಕರ್ಗೆ ಸೇರಿಸ್ಕೊಳ್ಬೋದು. ನಾವಿಲ್ಲಿ ಸೋಸದೆ ಹಾಕ್ತಾ ಇರೋ ಕಾರಣ ಪಾಯಸದ ಟೆಕ್ಸ್ಚರ್ ತುಂಬ ರಿಚ್ ಆಗಿ ಬರುತ್ತೆ. ನಾವಿಲ್ಲಿ ಕುಕ್ಕರ್ನ ಸೀಟಿ ಹೊಡೆಸ್ದೇನೆ ಹಾಗೆ ಬೇಯಿಸ್ಕೊಂಡಿದ್ದೀವಿ. ನೀವು ಕುಕ್ಕರ್ನ ಸೀಟಿ ಹೊಡೆಸ್ತೀರಾ ಅಂತಂದರೆ ಸುಮಾರು 4 ಸೀಟಿಯನ್ನು ಹೊಡೆಸ್ಕೊಳ್ಬೇಕು. ಪಾಯಸದ ಸಿಹಿಯ ಬ್ಯಾಲೆನ್ಸ್ಗಾಗಿ ಒಂದು ಚಿಟಿಕೆ ಉಪ್ಪನ್ನು ಹಾಕೋದನ್ನು ಮರಿಬೇಡಿ. ಸುಮಾರು ಅರ್ಧ ಕಪ್ನಷ್ಟು ಜೋನಿ ಬೆಲ್ಲವನ್ನು ನಾವಿಲ್ಲಿ ಬಳಸ್ತಾ ಇದ್ದೀವಿ. ಸಕ್ಕರೆ ಪ್ರಿಯರು ಖಂಡಿತವಾಗಿ ಸಕ್ಕರೆಯನ್ನು ಬಳಸ್ಕೊಳ್ಬೋದು. ಅಕ್ಕಿ ಮತ್ತು ಬೇಳೆ ಮೊದಲೇ ಚೆನ್ನಾಗಿ ಬೆಂದಿರೋದ್ರಿಂದ ಇಲ್ಲಿ ಒಂದು ಕುದಿ ಬಂದರೆ ಸಾಕಾಗತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಅದ್ಭುತವಾದಂತಹ ಬಣ್ಣ ಬಂದಿದೆ ಅಂತ. ಹಾಗೆ ಈ ಪಾಯಸದ ಥಿಕ್ನೆಸ್ ಕೂಡ ನೀವು ಗಮನಿಸ್ಬೋದು. ಇನ್ನು ತುಪ್ಪದಲ್ಲಿ ಹುರಿದ ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಹಾಕದೇ ಇದ್ದರೆ ಯಾವ ಸ್ವೀಟ್ ಕಂಪ್ಲೀಟ್ ಆಗುತ್ತೆ ಹೇಳಿ? ಓವರ್ ಫ್ರೈ ಆಗದೇ ಇರಲಿ ಅಂತ ದ್ರಾಕ್ಷಿಯನ್ನು ಕೊನೆಯಲ್ಲೇ ಹಾಕ್ಕೊಳ್ತಾ ಇದ್ದೀವಿ. ನೋಡಿದ್ರೇನೆ ತಿನ್ನಬೇಕು ಅನ್ನಿಸ್ತಾ ಇದೆ ಅಲ್ವಾ? ಬಿಸಿ ಬಿಸಿಯಾಗೂ ತಿನ್ಬೋದು, ಹಾಗೆ ಫ್ರಿಜ್ಜಲ್ಲಿಟ್ಟು ತಣ್ಣಗೂ ಕೂಡ ತಿನ್ಬೋದು. ಎರಡೂ ಸೂಪರಾಗಿರುತ್ತೆ. ಈ ಟ್ರೆಡಿಷ್ನಲ್ ಮತ್ತು ಸಿಂಪಲ್ ಪಾಯಸವನ್ನು ನೀವು ಖಂಡಿತ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಮಾಡಿ ಹೇಗಿತ್ತು ಅಂತ ತಿಳಿಸಿ. ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಒತ್ತೋದನ್ನು ಮರಿಬೇಡಿ. ಮತ್ತೆ ಸಿಗೋಣ.